ಕನ್ನಡ ಸಾಹಿತ್ಯ ಪರಿಷತ್ತು ದಾಂಡೇಲಿ ತಾಲೂಕಾ ಘಟಕದ ವಿನೂತನ ಪರಿಕಲ್ಪನೆಯಲ್ಲಿ ಹಮ್ಮಿಕೊಂಡ ಸಾಹಿತ್ಯ ಜಗಲಿ ಎಂಬ ಸರಣಿ ಕಾರ್ಯಕ್ರಮಕ್ಕೆ ಹಾಗೂ ಕಾವ್ಯಗಾನೋತ್ಸವಕ್ಕೆ ಸಹೇಲಿ ಟ್ರಸ್ಟ್ನ ಅಧ್ಯಕ್ಷೆ ಮೀನಾಕ್ಷಿ ಕನ್ಯಾಡಿ ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ದೀಪ ಬೆಳಗಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕನ್ನಡ ಭಾಷೆಯಲ್ಲಿ ಸಿಗುವಷ್ಟು ಸ್ವಾದ ಬೇರೆಲ್ಲೂ ಸಿಗದು. ಈ ಭಾಷೆ ನಾಲಿಗೆಯಲ್ಲಿ ನಲಿದಾಡುವ ಜೊತೆಗೆ ಅದನ್ನ ಹೃದಯದಿಂದ ಬಳಸಬೇಕು, ಅದನ್ನ ಹೃದಯದಿಂದ ಬಳಸಬೇಕು ಮತ್ತೆ ಬೆಳೆಸಬೇಕು. ಅದು ಪ್ರತಿಯೊಬ್ಬ ಕನ್ನಡಿಗನ ಜವಾಬ್ದಾರಿ. ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಲವು ಹೊಸ ಪ್ರಯೋಗಗಳ ಮೂಲಕ ಜನರ ಮನೆ ಮನಗಳನ್ನ ತಲುಪುತ್ತಿದೆ ಎಂದರು.
ಏಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ತುಂಬಾ ವಿಜೃಂಭಣೆಯಿಂದ ಆ ಸಂಭ್ರಮವನ್ನು ನೋಡಿ ಆನಂದಿಸಿ ಅವತ್ತೇ ಸಾಯಂಕಾಲ ಒಂದು ಹೊಸತಾಗಿ ಕಾರ್ಯಕ್ರಮವನ್ನ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಪ್ರಾರಂಭವಾಗಿದೆ. ಅಂತಹ ಒಂದು ಆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾಹಿತ್ಯ ಜಗಲಿ ಸರಣಿ ಕಾರ್ಯಕ್ರಮ ಈಗ ಪ್ರಾರಂಭವಾಗ್ತಾ ಇದೆ. ಅದರ ಮೊದಲನೇ ಹಂತವಾಗಿ ಇವತ್ತು ಆ, ಕಲ್ಪನಾ ಪಾಟೀಲ್ ಅವರ ಮನೆಯಲ್ಲಿ, ಈಗಾಗಲೇ ನಾರಾಯಣ ನಾಯ್ಕ್ ಸರ್ ಹೇಳಿದ ಹಾಗೆ ಇವತ್ತು ಇವ್ರ ಮನೆಯಲ್ಲಿ ಆ, ಕನ್ನಡ ಕವಿಕಾವ್ಯ ಗಾನೋತ್ಸವ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ದೇವೆ. ಇಂಥ ಒಂದು ಸುಂದರ ಕಾರ್ಯಕ್ರಮ. ನಾನಿವತ್ತು ಅವಾಗೆ ಕಲ್ಪನಾ ಪಾಟೀಲ್ ಅವರಿಗೆ ಹೇಳ್ತಾ ಇದ್ದೆ, ಹೆಸರು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಅದೊಂದು ಸಾಹಿತ್ಯ ಜಗಲಿ ಅಂತ ಏನ್ ಹೇಳಿದಾರಲ್ಲ, ನಿಜವಾಗ್ಲೂ ಮೊದ್ಲು ಜಗಲಿಯಲ್ಲಿ ಕುತ್ಕೊಂಡು ಹರಟೆ ಹೊಡಿತಾ ಇದ್ರು ಅವಾಗ ಮೊದ್ಲು. ಆದ್ರೆ ಇವತ್ತು ಸಾಹಿತ್ಯದ ಜಗಲಿ ಆಗ್ಬೇಕು, ಪ್ರತಿಯೊಂದು ಮನೆಯ ಒಂದು ಜಗಲಿಯಲ್ಲಿ ಕೂತ್ಕೊಂಡು ಸಾಹಿತ್ಯದ ಬಗ್ಗೆ ಮಾತನಾಡ್ಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಆ ಹೆಸರಿಟ್ಟಿದ್ದಾರೆ ಅನ್ಕೊಳ್ತಾ ಇದ್ದೀನಿ ನಾನು. ಸೊ ಬಹಳ ಸುಂದರವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು ಎಷ್ಟು ಸಂತೋಷ ಅನಿಸ್ತದ್ರೆ, ಆ ಕಾರ್ಯಕ್ರಮದ ಒಂದು ಮೊದಲನೆಯ ಕಾರ್ಯಕ್ರಮಕ್ಕೆ ನಾನು ಉದ್ಘಾಟಕಳಾಗಿ ಬರ್ತಾ ಇದ್ದೀನಿ ಅಂದ್ರೆ ಅದು ಇನ್ನೂ ಕೂಡ ನನಗೆ ಬಹಳ ಸಂತೋಷ ಅನಿಸ್ತಾ ಇದೆ.
ಮುಖ್ಯ ಅತಿಥಿಗಳಾಗಿದ್ದ ಜನತಾ ವಿದ್ಯಾಲಯದ ಅಧ್ಯಾಪಕ ಕಿಶೋರ್ ಕಿಂದಳ್ಕರ್, ನನ್ನ ಮಾತೃಭಾಷೆ ಕೊಂಕಣಿಯಾದರೂ ಕೂಡ ಕನ್ನಡ ನಾನು ಅತಿಯಾಗಿ ಪ್ರೀತಿಸುವ ಮತ್ತು ಗೌರವಿಸುವ ಭಾಷೆ. ಕನ್ನಡಕ್ಕೆ ಕನ್ನಡವೇ ಸಾಟಿ ಎಂದರು.
ಆ, ನಾವಂತೂ ಕನಸಿನಲ್ಲಿ ನೋಡ್ಲಿಲ್ಲಾಗಿತ್ತು. ಸರ್ಗೆ ಹೇಳಿದೆ, ಸರ್ ಇಲ್ಲ ಇಲ್ಲ ನಮ್ಗೆ ನಿಮ್ಮಂಥವರೇ ಬೇಕು, ಯಾಕಂದ್ರೆ ಕನ್ ಬೇರೆ ಭಾಷೆಯಿಂದ ಕನ್ನಡ ಮೇಲೆ ಪ್ರೀತಿ ಮಾಡೋರು ಬೇಕಂತ ಹೇಳಿದ್ರು. ಸ್ವಲ್ಪ ಸಮಾಧಾನ ಆಯ್ತು. ನಾನು ಮೂಲತಃ ಕಾರವಾರಿ, ಅದಕ್ಕಾಗಿ ಕೊಂಕಣಿ ಮಾತಾಡ್ತಾ ಇದ್ದೆ. ನಂತರ ನಮ್ಮ ತಂದೆಯವರು ಪ್ರತಿ ವರ್ಷ ಟ್ರಾನ್ಸ್ಫರ್ ಆಗ್ತಾ ಇದ್ರು ಸೆಂಟ್ರಲ್ ಡಿಪಾರ್ಟ್ಮೆಂಟ್ನಲ್ಲಿ. ಬೆಳಗಾವ್ ಹೋದ್ರು. ಬೆಳಗಾವ್ ಹೋದಾಗ ಚಿಕ್ಕೋಡಿಯಲ್ಲಿ ನಮ್ಮ ಜನ್ಮ ಆಯ್ತು. ಅಲ್ಲಿಂದ ಪುನಃ ಎಲ್ಲ ಪ್ರತಿ ವರ್ಷ ಟ್ರಾನ್ಸ್ಫರ್, ಪ್ರತಿ ವರ್ಷ ತಿರುಗ್ತಾ ಇದ್ದೆ. ಆದ್ರೆ ಎಲ್ಲೂ ಕನ್ನಡ ಮಾತಾಡುವ ಪ್ರಶ್ನೆ ಬರಲಿಲ್ಲ ಮತ್ತು ಕಲೀಲಿಕ್ಕೆ ಪ್ರಯತ್ನವೂ ಮಾಡಲಿಲ್ಲ. ಕಾರವಾರ ಬಂದಾಗ, ಕಾಲೇಜಿಗೆ ಬಂದಾಗ ಪುನಃ ಇಂಗ್ಲೀಷ್ ಸೈನ್ಸ್ ಅಂದ್ರೆ ಇಂಗ್ಲೀಷ್ ಆಯಿತು. ನೈಂಟಿ ತ್ರೀನಲ್ಲಿ ನೈಂಟಿ ಫೋರ್ನಲ್ಲಿ ಜಾಬಿಗೆ ಬಂದೆ. ಆವಾಗ ಗೊತ್ತಾಯಿತು ಕನ್ನಡ ಕಲಿಬೇಕಂತ. ಆದರೆ ಆವಾಗ ಕನ್ನಡ ಕಲಿಸೋದು ಸ್ವಲ್ಪ ಡಿಫಿಕಲ್ಟ್ ಆಗ್ತಾ ಇತ್ತು.
ಸಾಹಿತ್ಯ ಜಗಲಿಯ ಮೊದಲ ಕಾರ್ಯಕ್ರಮ ಕನ್ನಡ ಕವಿ ಕಾವ್ಯ ಗಾನೋತ್ಸವ ಕಾರ್ಯಕ್ರಮದ ಆತಿಥ್ಯ ವಹಿಸಿದ್ದ ಕಸಪ್ಪ ಕಾರ್ಯಕಾರಿ ಸಮಿತಿಯ ಸದಸ್ಯೆ ಕಲ್ಪನಾ ಪಾಟೀಲ್ ಮಾತನಾಡಿ, ಸಾಹಿತ್ಯ ಪರಿಷತ್ತು ನಮ್ಮ ಮನೆಗೆ ಬರುವ ಮೂಲಕ ಕನ್ನಡದ ಸೇವೆಗೆ ಅವಕಾಶ ಸಿಕ್ಕಂತಾಗಿದೆ ಎಂದು ಸಂತಸ ಹಂಚಿಕೊಂಡರು. ಕಸಪ್ಪ ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರು ಪರಿಷತ್ತಿನ ಸಂಘಟನೆ ಮತ್ತು ಚಟುವಟಿಕೆಗಳ ಬಗ್ಗೆ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ, ಪ್ರತಿಯೊಂದು ಮನೆಗಳಲ್ಲಿ ಕನ್ನಡ ಸಾಹಿತ್ಯದ ಕಾರ್ಯಕ್ರಮಗಳಾಗಬೇಕೆಂಬುದೇ ಈ ಸಾಹಿತ್ಯ ಜಗಲಿ ಸರಣಿ ಕಾರ್ಯಕ್ರಮದ ಮೂಲ ಆಶಯವಾಗಿದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ದಾಂಡೇಲಿ ತಾಲೂಕಾ ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾವ್ಯ ಗಾನೋತ್ಸವದಲ್ಲಿ ಮಂಜುಳಾ ಹುಣಸಗಿ, ಪದ್ಮಶ್ರೀ ಜೈನ್, ದೀಪಾಲಿ ಸಾಮಂತ್, ನಾಗೇಶ್ ನಾಯ್ಕ್, ರಘುವೀರ್ ಗೌಡ, ಗಿರೀಶ್ ಶಿರೋಡ್ಕರ್, ವಿಜಯ್ ಚೌಹಾಣ್, ಮೀನಾಕ್ಷಿ ಕನ್ಯಾಡಿ ಇವರುಗಳು ಕವಿಗಳಾದ ಬಿಆರ್ ಲಕ್ಷ್ಮಣರಾವ್ ಅವರ ಅಮ್ಮ ನಿನ್ನ ಎದೆಯಾಳದಲ್ಲಿ, ಕುವೆಂಪುರವರ ಓ ನನ್ನ ಚೇತನ, ಡಾಕ್ಟರ್ ದಿನಕರ್ ದೇಸಾಯಿ ಅವರ ಸತ್ತರು ಬದುಕಿರಲಿ ಆತ್ಮವಿಶ್ವಾಸ, ದರಾ ಬೇಂದ್ರೆಯವರ ನೀ ಹಿಂಗ ನೋಡಬ್ಯಾಡ ನನ್ನ ಮತ್ತು ಒಂದೇ ಒಂದು ಬಾರಿ ನನ್ನ ನೋಡಿ, ಜಿಎಸ್ ಶಿವರುದ್ರಪ್ಪ ಅವರ ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಋಷಿ ರಚನೆಯ ಒಳಿತು ಮಾಡು ಮನುಷ್ಯ ಇರೋದು ಮೂರೇ ದಿವಸ ಹಾಗೂ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಕವಿತೆಗಳ ಗಾಯನ ಮಾಡಿದ್ರು. ಕಾರ್ಯಕ್ರಮವನ್ನ ದಾಸೋಹಿ ಕಲ್ಪನಾ ಪಾಟೀಲ್ ಸ್ವಾಗತಿಸಿದ್ರು. ಕಸಪ್ಪ ಕೋಶಾಧ್ಯಕ್ಷ ಶ್ರೀಮಂತ ಮದರಿ ಸಾಹಿತ್ಯ ಜಗಲಿ ಸರಣಿ ಕಾರ್ಯಕ್ರಮಗಳ ವಿವರ ನೀಡಿದ್ರು. ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್ ವಂದಿಸಿದ್ರು. ಪದಾಧಿಕಾರಿಗಳಾದ ನರೇಶ್ ನಾಯ್ಕ್, ಸುರೇಶ್ ಪಾಲನ್ಕರ್, ವೆಂಕಮ್ಮ ಗಾಂವ್ಕರ್, ಎಸ್ಎಸ್ ಕುರ್ಡೇಕರ್ ಮೊದಲಾದವರು ಹಾಗೂ ಕಲ್ಪನಾ ಪಾಟೀಲ್ ಕುಟುಂಬದವರು ಸಹಕರಿಸಿದ್ರು. ತೆವಳುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಕಾಮಗಾರಿಗೆ ಜನರ ಆಕ್ರೋಶದ ಹಿನ್ನೆಲೆಯಲ್ಲಿ ತುಸು ವೇಗವನ್ನ ನೀಡಲು ಗುತ್ತಿಗೆದಾರ ಐಆರ್ಬಿ ಕಂಪನಿ ಮುಂದಾಗಿದ್ದು, ಭಟ್ಕಳ ತಾಲೂಕ್ ಪಂಚಾಯತ್ ಎದುರು ಹೆದ್ದಾರಿಯಂಚಿನ ಮರ ತೆರವು ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಭಟ್ಕಳದಲ್ಲಿ ಶನಿವಾರ ಬೆಳಿಗ್ಗೆ ಮರ ಕಡಿಯುವ ಯಂತ್ರ ಜೆಸಿಬಿಗಳ ಸಹಾಯದೊಂದಿಗೆ ಮರ ಕೊಂಬೆಗಳನ್ನು ಕಡಿದು ಸಾಗಿಸಲಾಯಿತು. ಇದರಿಂದ ಹೆದ್ದಾರಿ ಸಂಚಾರ ಕೆಲಕಾಲ ಸ್ಥಗಿತಗೊಂಡಿದ್ದು, ಶಿರೂರು ಕಡೆಯಿಂದ ಆಗಮಿಸಿದ ವಾಹನಗಳು ಪೊಲೀಸರ ಸೂಚನೆಯೊಂದಿಗೆ ಭಟ್ಕಳ ಸರ್ಕಾರಿ ಆಸ್ಪತ್ರೆ ಮಾರ್ಗವಾಗಿ ಸಂಶುದ್ದೀನ್ ಸರ್ಕಲ್ನತ್ತ ಮಾರ್ಗ ಬದಲಿಸಿರುವುದು ಕಂಡುಬಂತು. ಇದರಿಂದಾಗಿ ರಾಷ್ಟ್ರೀಯ ಹೆದ್ದಾರಿ ಮಾತ್ರವಲ್ಲದೆ ಸರ್ಕಾರಿ ಆಸ್ಪತ್ರೆ ರಸ್ತೆಯಲ್ಲಿಯೂ ವಾಹನ ದಟ್ಟಣೆ ನಿರ್ಮಾಣವಾಗಿ ಜನರು ಕಿರಿಕಿರಿ ಅನುಭವಿಸಿದ್ರು. ಐಆರ್ಬಿ ಸಿಬ್ಬಂದಿಗಳು, ಪೊಲೀಸರು ತ್ವರಿತವಾಗಿ ಮರದ ತುಂಡುಗಳನ್ನು ತೆರವುಗೊಳಿಸಿ ಹೆದ್ದಾರಿಯನ್ನ ವಾಹನ ದಟ್ಟಣೆಯಿಂದ ಮುಕ್ತಗೊಳಿಸಿದ್ರು.
ಯಾವುದೇ ಸಮುದಾಯದ ಅಭಿವೃದ್ಧಿಯಾಗಬೇಕಾದ್ರೆ ಪಕ್ಷಭೇದ ಇಲ್ಲದೆ ಹೋರಾಟ ನಡೆಯಬೇಕು. ಎಲ್ಲಿಯೂ ಪಕ್ಷಗಳು ಬರಬಾರದು. ಈ ರೀತಿಯಾದರೆ ಮಾತ್ರ ಹಿಂದುಳಿದ ಸಮುದಾಯದ ಏಳಿಗೆ ಸಾಧ್ಯ ಎಂದು ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ಹೇಳಿದರು. ರಾಷ್ಟ್ರೀಯ ಕೋಲಿ ಸಾಂಸ್ಕೃತಿಕ ಸಾಹಿತ್ಯ ಪರಿಷತ್ ಕಲಬುರಗಿ, ಗಂಗಾಮಾತಾ ದೇವಾಲಯ ಸಮಿತಿ ಗಂಗಾವಳಿ, ಕಾರವಾರ ಜಿಲ್ಲಾ ಅಂಬಿಗರ ಸಮಾಜದ ನೌಕರರ ಸಂಘ ಹಾಗೂ ಕಾರವಾರ ಜಿಲ್ಲಾ ಮೀನುಗಾರರ ಸಮುದಾಯದ ಸಮನ್ವಯ ಸಮಿತಿ ಸಹಯೋಗದಲ್ಲಿ ಗಂಗಾವಳಿ ಗಂಗಾಮಾತಾ ದೇವಾಲಯದಲ್ಲಿ ಶನಿವಾರ ನಡೆದ ಶಿವಗಂಗಾ ಕಲ್ಯಾಣೋತ್ಸವ ರಾಷ್ಟ್ರೀಯ ವಿಚಾರ ಸಂಕಿರಣದ ಸಭಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮೀನುಗಾರರ ಹಲವು ಸಮಸ್ಯೆಗಳಿದ್ದು ಇವುಗಳನ್ನು ನಾನು ಮೊದಲು ಸಂಪೂರ್ಣ ಅರಿತು ಸರ್ಕಾರದ ಮಟ್ಟದಲ್ಲಿ ಸೌಕರ್ಯ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು.
ಎಲ್ಲರೂ ಏನು ಯೋಚನೆ ಮಾಡ್ತಾರೆ, ಅಯ್ಯೋ ಆಮೇಲೆ ನನಗೇನಾದ್ರು ಬಂದ್ಬಿಟ್ರೆ ನಾನು ಮನೆಗೆ ಹೋಗ್ಬೇಕಲ್ಲ. ಅನೇಕ ಸಲ ಹೇಳ್ತಾರೆ ನಾನು ಮನೆಗೆ ಹೋಗ್ಬೇಕೇನಿ. ಹೀಗಾಗಿ ನಮ್ಮ ಕೆಲಸ ಮಾಡಲಿಕ್ಕೆ ಉಳಿದೆಲ್ಲ ಸರ್ಕಾರದ ಅಂಗ ಅಂಗಗಳಿಗೆ, ಅದು ಅಧಿಕಾರಿ ಇರ್ಬೋದು, ಅವ್ರು ಹೇಳೋದು ನಾಲ್ಕು ಅಂಗಗಳು ಸೇರಿದಂತೆ ಮಂತ್ರಿಮಂಡಲವು ಸೇರಿದಂತೆ ಅವರೆಲ್ಲರಿಗೂ ಒಂದು ಮಾನಸಿಕತೆ ಬೇಕು. ಮೊದಲು ಮಾನಸಿಕತೆ ಬೇಕು ಮಾಡ್ಬೇಕನ್ನುವಂಥದ್ದು. ಅದಿಲ್ಲದಿದ್ರೆ ನೀವು ಎಷ್ಟೇ ಹಣ ಇಟ್ಟರು, ಎಷ್ಟೇ ಕಾನೂನು ತಂದ್ರೆ, ಎಷ್ಟೇ ನಿಯಮ ತಂದ್ರು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾರು ಇಚ್ಛಾಶಕ್ತಿಯಿಂದ ಮಾನವೀಯ ದೃಷ್ಟಿಯಿಂದ ಮಾಡ್ತಾರೋ ಅವಾಗ ಎಲ್ಲ ಕೆಲಸಗಳಾಗ್ತವೆ. ಇದು ಪ್ರ ಪ್ರತಿಯೊಂದು ಹಿಂದುಳಿದ ಜನಾಂಗದ ಪರವಾಗಿ ಆಗುತ್ತೆ. ಕಾರ್ಯಕರ್ತರಾದಂಥವ್ರು ಯಾವುದೇ ಪಾರ್ಟಿ ಪಕ್ಷ ಇರಲಿ, ಆ ಒಟ್ಟಾಗಿ ಬಂದು ಒಟ್ಟಾಗಿ ಕಾರ್ಯಕ್ರಮ ಇದ್ದಾಗ ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶ ಹೋಗ್ತದೆ. ಆದ್ರೆ ಈ ರೀತಿಯಾದಂಥ ಒಂದು ಮಾಹಿತಿಯ ಕೊರತೆಯಿಂದ ನಾನು ಒಬ್ಬನೇ ಈಗ ಬರ್ಬೇಕಾಯ್ತು. ನನಗೆ ಬಹಳ ಮಾಡಲೇಬೇಕಾದಂಥ ಕೆಲಸ, ಅದರಲ್ಲಿ ಎರಡು ಮಾತಿಲ್ಲ. ಒಟ್ಟಾರೆ ಮೀನುಗಾರ ಸಮುದಾಯ ಏನಿದೆ ಅವರ ಅಭಿವೃದ್ಧಿ ಕೆಲಸ ಮಾಡಲೇಬೇಕು. ಅದಕ್ಕೆ ಯಾವುದೋ ಒಂದು ನಿರ್ದಿಷ್ಟ ಪಂಗಡದಲ್ಲಿ ಸೇರಬೇಕು. ನಮ್ಮವರಿಗೆ ಅನೇಕರಿಗೆ ಗೊತ್ತಿರ್ಬೋದು, ನಮ್ಮ ರಾಜ್ಯದಲ್ಲಿ ಲಕ್ಷಾಂತರ ಅಲೆಮಾರಿಗಳಿದ್ದಾರೆ. ಆ ಅಲೆಮಾರಿಗಳು ಒಂದು ಎಸ್ ಸಿ ಒಳಗಡೆ ಇದ್ದಾರೆ, ಪರಿಶಿಷ್ಟ ಜಾತಿ. ಅದಲ್ಲದೆ ಇದ್ರೆ ಪರಿಶಿಷ್ಟ ಪಂಗಡದಲ್ಲಿ ಅವ್ರು ಬರ್ತಾರೆ. ಇನ್ನು ಕೆಲವರು ಹಿಂದುಳಿದ ವರ್ಗದಲ್ಲಿ ಬರ್ತಾರೆ. ಎಲ್ಲೂ ಬರದೇ ಇರುವಂತ ಅಲೆಮಾರಿಗಳಿಲ್ಲ, ಒಟ್ಟಾರೆಯಾಗಿ ಅಲೆಮಾರಿ. ಅಲೆಮಾರಿ ಅನ್ನುವಂಥ ಪ್ರಶ್ನೆ ಒಂದು ಎಲ್ಲರೂ ಒಟ್ಟಾಗ್ಬಿಡ್ತಾರೆ, ಅವ್ರು ಬಿಡೋದಿಲ್ಲ. ಸರ್ಕಾರದ ಸೌಲಭ್ಯಗಳ ಪ್ರಶ್ನೆ ಬಂದಾಗ ನಾನು ಎಸ್ ಸಿ, ನೀನು ಎಸ್ ಟಿ, ನೀನು ಹಿಂದುಳಿದ ವರ್ಗ ಅಂತ ಮಾಡ್ಕೊಳ್ತಾರೆ. ಬಹುತೇಕ ನನಗೆ ಈ ಜನಾಂಗ ಸಮಸ್ಯೆನೂ ಅದೇ ಅಂತ ಅನಿಸ್ತದೆ. ಯಾರು ಸಿಖ್ಖರಾದ್ರು, ಯಾರು ಜೈನರಾದ್ರು, ಅವ್ರಿಗೆಲ್ಲರಿಗೂ ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತ ಮೀಸಲಾತಿ ಸೌಲಭ್ಯ ಇದೆ, ಅದನ್ನು ತಗೊಳ್ಬೇಕು. ಇದಕ್ಕಿಂತ ಕೆಲವರು ಮತ್ತೆ ಮುಂದೆ ಹೋಗ್ತಾರೆ, ಅಲ್ಪಸಂಖ್ಯಾತ ಬೆನಿಫಿಟ್ ತಗೊಳ್ಳುವಂಥದ್ದು, ಮತ್ತೆ ಎಸ್ ಸಿ ಅಥವಾ ಎಸ್ ಟಿ ಬೆನಿಫಿಟ್ ತಗೊಳ್ತಾರೆ. ಸೊ ಇಂಥವ್ರನ್ನ ವಿರೋಧ ಮಾಡ್ಬೇಕು ಅಂತ ನಾನು ಹೇಳೋದಲ್ಲ, ಮತ್ತೊಮ್ಮೆ ನೆನಪು ಮಾಡ್ತೇನೆ. ಆ ಕಾರ್ತಿಕ್ ಅನ್ನುವಂಥದ್ದು ಬುಡಕಟ್ಟು ಜನಾಂಗದ ಮೊತ್ತ ಮೊದಲ ಕೇಂದ್ರ ಮಂತ್ರಿ.
ಕರಾವಳಿ ಮುಂಜಾವು ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕ ಟಿಬಿ ಹರಿಕಾಂತ್ ಮಾತನಾಡಿ, ರಾಜ್ಯದಲ್ಲಿರುವ ಮೀನುಗಾರರು ಸಮಗ್ರವಾಗಿ ಒಂದಾಗಿದ್ರೆ ಮಾತ್ರ ಸಾಮಾಜಿಕ ರಾಜಕೀಯ ಸ್ಥಾನಮಾನ ಪಡೆಯಲು ಸಾಧ್ಯವಾಗುತ್ತದೆ. ಆದರೆ ನಮ್ಮಲ್ಲಿ ಕರಾವಳಿ, ಮಲೆನಾಡು, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಮೈಸೂರು ಕರ್ನಾಟಕವೆಂದು ವಿಭಜಿಸಿಕೊಂಡು ಮೀನುಗಾರ ಸಮಾಜದವರು ದ್ವೀಪದಂತಾಗಿದ್ದು ಒಂದೇ ಕುಟುಂಬವಾಗಿಸುವ ಪ್ರಯತ್ನ ನಡೆಯಬೇಕಿದೆ. ರಾಜಕೀಯ ಪ್ರಾತಿನಿಧ್ಯ ಒಂದೇ ಪ್ರಾಮುಖ್ಯವಲ್ಲ, ಬದಲಾಗಿ ಸಮುದಾಯಕ್ಕೆ ಬೆಳಕು ನೀಡುವ ನಾಯಕತ್ವ ಬೇಕಿದೆ. ರಾಜ್ಯ ಮಟ್ಟದಲ್ಲಿ ಮೀನುಗಾರರ ಸಮನ್ವಯ ಸಮಿತಿ ರಚನೆಯಾಗಬೇಕಿದೆ ಎಂದರು. ಕಲಬುರಗಿ ರಾಷ್ಟ್ರೀಯ ಕೋಲಿ ಸಾಂಸ್ಕೃತಿಕ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಡಾಕ್ಟರ್ ಕೆಎಸ್ ಮೇಲಕಾರ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಮೀನುಗಾರರ ಸಮುದಾಯವನ್ನ ಪರಿಶಿಷ್ಟ ವರ್ಗಕ್ಕೆ ಸೇರಿಸಬೇಕು ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಆದ್ಯತೆ ನೀಡುವಂತೆ ಸರ್ಕಾರಕ್ಕೆ ಆಗ್ರಹಿಸಿ ವಿಚಾರ ಸಂಕಿರಣ ಹಮ್ಮಿಕೊಂಡು ಸಮಾಜದ ಬಡವರ್ಗದವರಿಗೆ ಸರ್ಕಾರದಿಂದ ಸಿಗುವ ಎಲ್ಲಾ ಸೌಲಭ್ಯಗಳನ್ನು ಒದಗಿಸುವುದು, ಸಾಮಾಜಿಕವಾಗಿ ಮೀನುಗಾರರ ಜೀವನ ಮಟ್ಟ ಉತ್ತಮಗೊಳಿಸಲು ಚರ್ಚಿಸಲಾಗುತ್ತದೆ ಎಂದರು.
ನಾನು ರಾಜ್ಯ ಮೀನುಗಾರ ಪ್ರಕೋಷ್ಠದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಆ, ಈಗ ಸದ್ಯ ನಾನು ಇಲ್ಲಿ ಕೆಲವೊಂದು ಬೇಕರಿಯನ್ನು ನನ್ನದೇ ಆದಂತ ಉತ್ತರ ಕನ್ನಡದಾದ್ಯಂತ ನನ್ನ ಬೇಕರಿ ಬಿಸ್ನೆಸ್ ಅನ್ನು ಮಾಡ್ಕೊಂಡಿದ್ದೇನೆ. ನನಗೆ ಮೀನುಗಾರಿಕೆ ಕಡಿಮೆ, ನನ್ನ ನನ್ನ ಸ್ವಂತ ಮಾಡ್ಕೊಂಡಿದ್ದೇನೆ. ನಮ್ಮ ಮೀನುಗಾರರು ಅನಾದಿ ಕಾಲದಿಂದ ಸಮುದ್ರಾದ್ಯಂತ ಆ, ವಾಸ ಮಾಡ್ತಾ ಇದ್ದಾರೆ. ಆದ್ರೆ ಅದರಿಂದ ಒಂದೇ ಒಂದು ರೂಪಾಯಿ ಆಗಲಿ ಏನಾದ್ರೂ ಹೆಚ್ಚಿನ ಬೆನಿಫಿಟ್ ನಮ್ಮವರಿಗಿಲ್ಲ. ಇದರ ಬೆನಿಫಿಟ್ ತಗೊಳ್ಳೋದ್ರೆ ಇತರೆ ಸಮಾಜದವರು. ಉದಾಹರಣೆ ಕೊಡ್ಬೇಕಂತ ಹೇಳಿದ್ರೆ, ನಮ್ಮ ಮೇನ್ ಬೀಚ್ ಗೋಕರ್ಣದಲ್ಲಿದೆ. ಅದರಲ್ಲಿ ನಮ್ಮವರು ಅನಾದಿ ಕಾಲದಿಂದ ವಾಸವಾಗಿದ್ದಾರೆ. ಅಶಿಕ್ಷಿತರಾಗಿರೋದ್ರಿಂದ ಅವರಿಗೆ ಆ ಜಾಗ ತಮ್ಮ ಹೆಸರು ಮಾಡ್ಕೊಳ್ಳಿಕ್ಕೆ ಅದನ್ನ ಯಾರು ದಯವಿಟ್ಟು ಬೇರೆಯವರಿಗೆ ಕೊಡಬಾರದು. ನಾವೇ ಇಂಪ್ರೂವ್ಮೆಂಟ್ ಆಗೋಣ. ಅದಕ್ಕೆ ನಮ್ಮ ಜನರಿಂದ ಹೆಚ್ಚಿನ ಸವಲತ್ತು ತಗೊಂಡು ಸರ್ಕಾರದಿಂದ ಏನು ಸವಲತ್ತು ಸಿಗುತ್ತದೆ? ಈಗ ಎಕ್ಸಾಂಪಲ್ ಆಗಿ ಹತ್ತು ಗುಂಟೆ ಜಾಗ ಇತ್ತಂದ್ರೆ ನಮಗೆ ಮೂವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ.
ಬಿಜೆಪಿ ಮೀನುಗಾರ ಪ್ರಕೋಷ್ಠದ ರಾಜ್ಯ ಸಂಚಾಲಕ ಅಂಕೋಲಾದ ಮೀನುಗಾರ ಮುಖಂಡ ಹೂವಾ ಖಂಡೇಕರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗಂಗಾಮಾತಾ ಮಂದಿರದ ಸಮಿತಿಯ ಗೋಪಾಲ್ ಅಂಬಿಗ, ಮೀನುಗಾರ ಮುಖಂಡ ಉಮಾಕಾಂತ್ ಹೊಸಕಟ್ಟ, ಕುಮಟಾ ಹರಿಕಂತ್ ಸಮಾಜದ ಅಧ್ಯಕ್ಷ ಜಗದೀಶ್ ಹರಿಕಂತ್ರ, ಟಿಪಿ ಅಂಬಿಗ, ಜಿಲ್ಲಾ ಅಂಬಿಗ ಸಮಾಜದ ನೌಕರರ ಸಂಘದ ಅಧ್ಯಕ್ಷ ಎಸ್ಕೆ ಅಂಬಿಗ, ಡಾಕ್ಟರ್ ಶಿವ ಹಾನಗಲ್, ನಿವೃತ್ತ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ರಾಮಚಂದ್ರ ಅಂದ್ಲೆಮನೆ ಸೇರಿದಂತೆ ರಾಜ್ಯದ ವಿವಿಧೆಡೆಯ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು. ರಾಷ್ಟ್ರೀಯ ಕೂಲಿ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಟಿಡಿ ರಾಜು ಕಾರ್ಯಕ್ರಮ ನಿರ್ವಹಿಸಿದ್ರು. ಇದೇ ವೇಳೆ ಮೈಸೂರು ವಿಶ್ವವಿದ್ಯಾಲಯದ ಉಪನ್ಯಾಸಕರು ಸೇರಿದಂತೆ ಸಮಾಜದ ಹಲವು ಸಾಧಕರಿಗೆ ರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಬಾಗಲಕೋಟೆಯ ನವನಗರದಲ್ಲಿರುವ ಭೋವಿ ಗುರುಪೀಠದಲ್ಲಿ ನವೆಂಬರ್ ಇಪ್ಪತ್ಮೂರರಂದು ಗುರುಕುಟೀರ ಉದ್ಘಾಟನೆ ಹಾಗೂ ಶ್ರೀ ಶರಣಬಸವ ಸ್ವಾಮೀಜಿಯ ಗದ್ದಿಗೆ ಮಂಟಪದ ಶಿಲಾನ್ಯಾಸ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸುಮಾರು ಮೂರು ಲಕ್ಷ ಜನರು ಆಗಮಿಸಲಿದ್ದಾರೆ ಎಂದು ಮಠದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ತಿಳಿಸಿದರು. ಶನಿವಾರ ಶಿರಸಿ ನಗರದ ಪತ್ರಿಕಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಭೋವಿ ಸಮಾಜಕ್ಕೆ ಧಾರ್ಮಿಕ ತಳಹದಿ, ಸಾಂಪ್ರದಾಯಿಕ, ಸಾಂಸ್ಕೃತಿಕ ಶಕ್ತಿ ತುಂಬುವ ಕೆಲಸ ಭೋವಿ ಗುರುಪೀಠ ಮಾಡುತ್ತಿದೆ. ನವೆಂಬರ್ ಇಪ್ಪತ್ಮೂರರಂದು ಗುರುಪೀಠವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಲೋಕಾರ್ಪಣೆ ಮತ್ತು ಶ್ರೀಗಳ ಗದ್ದುಗೆ ಮಂಟಪದ ಶಿಲಾನ್ಯಾಸ ನೆರವೇರಿಸಲಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ಶಿವರಾಮ್ ತಂಗಡಗಿ ನೇತೃತ್ವದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಅರವಿಂದ್ ಲಿಂಬಾವಳಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಧಾರ್ಮಿಕ ಕಾರ್ಯಕ್ರಮದ ಜೊತೆ ನಮ್ಮ ಸಮಾಜದ ಜ್ವಲಂತ ಸಮಸ್ಯೆಗಳ ಕುರಿತು ಸರ್ಕಾರದ ಗಮನ ಸೆಳೆಯಲಾಗುತ್ತದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭೋವಿ ಸಮಾಜವು ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ಹರಿದು ಹಂಚಿ ಹೋಗಿದ್ದು, ಅವರನ್ನ ಸಂಘಟಿಸಲು ಮತ್ತು ಕಾರ್ಯಕ್ರಮವನ್ನ ಯಶಸ್ವಿಯಾಗಿಸಲು ಪ್ರತಿ ಜಿಲ್ಲೆಗೆ ತೆರಳಿ ಆಹ್ವಾನ ನೀಡಲಾಗುತ್ತಿದೆ. ನವೆಂಬರ್ ಎಂಟರಿಂದ ಡಿಜಿಟಲ್ ರಥಯಾತ್ರೆಯು ಪ್ರತಿ ತಾಲೂಕು ಹಾಗೂ ಜಿಲ್ಲೆಯ ವಿವಿಧ ಭಾಗಗಳಿಗೆ ಸಂಚರಿಸಿ ಭೋವಿ ಸಮಾಜದ ಆಚಾರ ವಿಚಾರ, ಸಂಸ್ಕೃತಿಯ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಲಿದೆ.
ಧಾರ್ಮಿಕತೆಯ ತಳಹದಿಯಲ್ಲಿ ಸಂಪ್ರದಾಯ ಮತ್ತು ಸಂಸ್ಕೃತಿ ಅಡಿಯಲ್ಲಿ ಸಮರ್ಥತೆಯನ್ನ ತುಂಬುವ ನಿಟ್ಟಿನಲ್ಲಿ ಭೋವಿ ಗುರುಪೀಠ ಕಾರ್ಯೋನ್ಮುಖವಾಗಿದೆ. ಭೋವಿ ಗುರುಪೀಠದ ಮುಖ್ಯ ಧ್ಯೇಯ ಏನಪ್ಪಾ ಅಂತಂದ್ರೆ ಅರಿವು, ಆಧ್ಯಾತ್ಮ ಹಾಗೂ ಆರ್ಥಿಕ ಕ್ರಾಂತಿಗಳನ್ನ ಮಾಡುವಂತಹದ್ದು ಬಹಳ ಮುಖ್ಯವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಅಷ್ಟೇ ಅಲ್ಲದೆ ಧಾರ್ಮಿಕವಾಗಿ ಯಾವಾಗ ಸಮ ಸಮಾಜ ಅನ್ನಿಸ್ಕೊಳ್ಳುತ್ತೋ ಆವಾಗ ಈ ದೇಶ ಸ್ವಾತಂತ್ರ್ಯ ಆಗುತ್ತೆ ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ಭೋವಿ ಸಮಾಜವನ್ನ ಧಾರ್ಮಿಕತೆಯ ತಳಹದಿ ಮೇಲೆ ಶಿಕ್ಷಣದ ಕ್ರಾಂತಿಯನ್ನ, ಆರ್ಥಿಕದ ಕ್ರಾಂತಿಯನ್ನ, ರಾಜಕೀಯದ ಕ್ರಾಂತಿಯನ್ನ ಈಗಾಗಲೇ ಪ್ರಗತಿಯನ್ನ ಕಾಣ್ತಾ ಇದೆ.
ಭೋವಿ ಸಮಾಜದ ರಾಜ್ಯ ಪ್ರಮುಖ ರವಿ ಪೂಜಾರ್ ಮಾತನಾಡಿ, ಬಾಗಲಕೋಟೆಯಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸಚಿವರು, ಶಾಸಕರು, ಮಾಜಿ ಶಾಸಕರು ಪಾಲ್ಗೊಳ್ಳಲಿದ್ದಾರೆ. ಭೋವಿ ಸಮಾಜದ ಮೂಲ ಕಸುಬು ಕಲ್ಲು ಗಣಿಗಾರಿಕೆ. ಆದರೆ ಇತ್ತೀಚಿನ ದಿನದಲ್ಲಿ ಕಲ್ಲು ಗಣಿಗಾರಿಕೆಗೆ ಅವಕಾಶವಿಲ್ಲ ಎಂದು ಸರ್ಕಾರ ಆದೇಶ ಹೊರಡಿಸಿದೆ. ಈ ನಿಟ್ಟಿನಲ್ಲಿ ನಮ್ಮ ಸಮಾಜದ ಮೂಲ ಕಸುಬಿಗೆ ಯಾವುದೇ ತೊಂದರೆಯಾಗದಂತೆ ಕಾನೂನಿನ ಅಡೆತಡೆ ನಿವಾರಿಸುವ ಬಗ್ಗೆ ಮುಖ್ಯಮಂತ್ರಿ ಗಮನ ಸೆಳೆಯಲಾಗುತ್ತದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಭೋವಿ ಸಮಾಜದ ಪ್ರಮುಖರಾದ ಶಿವಾನಂದ್ ದೇಶಳ್ಳಿ, ನಾಗೇಶ್ ಭೋವಿ ಯಲ್ಲಾಪುರ, ಹನುಮಂತಪ್ಪ ಅರೇಕೊಪ್ಪ, ಕೃಷ್ಣ ಹಿರೇಹಳ್ಳಿ, ಮಾರುತಿ ಮಟ್ಟೇರ, ಮಂಜುನಾಥ್ ರಾಮಾಪುರ, ದ್ಯಾಮಣ್ಣ ವಡ್ಡರ್, ಫಕೀರಪ್ಪ ಮಂಚಿಕೇರಿ ಸೇರಿದಂತೆ ಮತ್ತಿತರರು ಇದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.